ಆತ್ಮೀಯ ಶಿಕ್ಷಕ ಮಿತ್ರರಿಗೆ SANVI PRITHVIRAJ EDUCATION ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಾನು ಇವಾಗಲೇ ಯಾವ ರೀತಿಯಾಗಿ ದೀಕ್ಷಾ ಆ್ಯಪ್ನಲ್ಲಿ ನೇರವಾಗಿ ಲಾಗಿನ್ ಆಗಬೇಕು, ಅದಕ್ಕೆ ಸಮಸ್ಯೆ ಮತ್ತು ಪರಿಹಾರ ಅಂತಕ್ಕಂಥ ಒಂದು ವಿಡಿಯೋ ಮಾಡಿದ್ದೆ. ಆದರೆ ಒಂದು ಸಮಸ್ಯೆ ಮತ್ತೆ ಬೇರೆ ಬೇರೆ ಶಿಕ್ಷಕರಿಗೆ ಬರ್ತಾ ಇದೆ. ಏನಂತಂತಂದರೆ, ಅವರಿಗೆ ನಾನು ಹೇಳಿರ್ತಕ್ಕಂಥ ಮ ಮೆಥಡ್ನಲ್ಲಿ ಕೂಡ ಓಪನ್ ಆಗ್ತಿಲ್ಲ. ಅದಕ್ಕೆ ಕಾರಣ ಏನೇ ಆಗಿರ್ಬೋದಪ್ಪ ಅಂತಂದರೆ, ಯಾರ ಮೊಬೈಲ್ ಓಲ್ಡ್ ಆಗಿರುತ್ತೋ, ಭಾಳಷ್ಟು ಹಳೇದಾಗಿರುತ್ತೋ, ಅದರಲ್ಲಿ ಓಲ್ಡ್ ವರ್ಷನ್ ಇರುತ್ತೆ. ಅದಕ್ಕಾಗಿ ನಾನು ಹೇಳಿರ್ತಕ್ಕಂಥ ಹಂತದಲ್ಲಿ ಬರೋಂಗಿಲ್ಲ. ಸೊ ಹಾಗಾದರೆ ನಾವು ಓಲ್ಡ್ ಮೊಬೈಲ್ ಇದ್ದವ್ರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ಒಬ್ಬರು ಒಂದು ಮೆಸೇಜನ್ನು ಹಾಕಿದ್ದಾರೆ. ಆ ಒಂದು ವ್ಯಾಟ್ಸಪ್ ಮೆಸೇಜ್ನಲ್ಲಿರ್ತಕ್ಕಂತಹ ಹಂತಗಳನ್ನು ತಾವು ಪಾಲಿಸಿದರೆ ಖಂಡಿತವಾಗಲೂ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಅದಕ್ಕಾಗಿ ನಾನು ಹೇಳ್ತೀನಿ, ಅದನ್ನು ತಾವು ಕೇಳಿಕೊಂಡು ಈ ರೀತಿಯಾಗಿ ಯಾರ ಹತ್ರ ಓಲ್ಡ್ ವರ್ಷನ್ ಮತ್ತು ಓಲ್ಡ್ ಮೊಬೈಲ್ ಇದೆಯೋ ಅಲ್ಲಿ ಅವರು ಇದನ್ನು ಉಪಯೋಗ ಮಾಡ್ಬೋದು. ಯಾರಲ್ಲಿ ಹೊಸ ಮೊಬೈಲ್ ಇದೆಯೋ ಅದು ಅಲ್ಲಿ ನಾನು ಈಗಾಗಲೇ ಹೇಳಿರ್ತಕ್ಕಂತಹ ಒಂದು ವಿಡಿಯೋದ ಹಂತಗಳನ್ನು ನೇರವಾಗಿ ಮಾಡಿದರೆ ತಾವು ದೀಕ್ಷಾ ಆ್ಯಪ್ನಲ್ಲಿ ಲಾಗಿನ್ ಆಗ್ತೀರ. ಈಗ ನೋಡೋಣ ಬನ್ನಿ, ಯಾವ ರೀತಿಯಾಗಿ ಹಳೆ ಮೊಬೈಲ್ ಇರ್ತಕ್ಕಂಥವ್ರಲ್ಲಿ ಓಲ್ಡ್ ವರ್ಷನ್ ಇರ್ತಕ್ಕಂಥ ಒಂದು ದೀಕ್ಷಾ ಆ್ಯಪ್ನಲ್ಲಿ ಯಾವ ರೀತಿಯಾಗಿ ಲಾಗಿನ್ ಆಗ್ಬೇಕಂತಕ್ಕಂಥ. ದೀಕ್ಷಾ ಆ್ಯಪ್ I ಡಿಯಲ್ಲಿ ಗ್ರೀನ್ ರೈಟ್ ಬಾರದೇ ಇದ್ದವರು ಹೇಗೆ ಮಾಡಬೇಕಪ್ಪ ಅಂತಂದರೆ, ದೀಕ್ಷಾ ಆ್ಯಪನ್ನು ಈಗಾಗಲೇ ತಾವು ಇನ್ಸ್ಟಾಲ್ ಮಾಡಿಕೊಂಡಿರ್ತಾರೆ, ಅದನ್ನು ಇನ್ ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ಏನು ಮಾಡ್ಬೇಕಂದ್ರೆ ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಎರಡನೇ ಹಂತ ಅಲ್ಲಿ ಏನಾಗುತ್ತೆ ಅಂದರೆ, ಎಲ್ಲ ವಿವರಗಳನ್ನು ಫಿಲ್ ಮಾಡಿ ಮಾಡಿದ ನಂತರ ಲಾಗಿನ್ ಪುಟ ತೆರೆದಾಗ ಫಾರ್ಗೆಟ್ ಪಾಸ್ವರ್ಡ್ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಹೆಸರಿನ ಜಾಗದಲ್ಲಿ ತಮ್ಮ ಹೆಸರನ್ನು ಅಥವಾ ಹೆಸರಿನ ಜಾಗದಲ್ಲಿ ಶಿಕ್ಷಕ ಮಿತ್ರ ಆ್ಯಪ್ನಲ್ಲಿ ಬಂದಂತೆ ಅಂದರೆ ತಾವು ಟಿ ಡಿ ಎಸ್ನಲ್ಲಿರ್ತಕ್ಕಂಥ ಒಂದು ಹೆಸರನ್ನು ಹಾಕಿ ಒ ಟಿ ಪಿ ಅಂತಕ್ಕಂಥದ್ದನ್ನು ಮಾಡಿ, ನಿಮ್ಮ ಒಂದು ಒ ಟಿ ಪಿ ಬಂದಾಗ ಆ ಒ ಟಿ ಪಿಯನ್ನು ಹಾಕಿ ನ್ಯೂ ಪಾಸ್ವರ್ಡ್ ಅಂತಕ್ಕಂಥದ್ದನ್ನು ಬರುತ್ತೆ. ಅಲ್ಲಿ ನ್ಯೂ ಪಾಸ್ವರ್ಡನ್ನು ಸೈಡ್ ಸೆಲೆಕ್ಟ್ ಮಾಡಿ ಮಾಡಿ ಅಥವಾ ಸೆಟ್ ಮಾಡಿ. ಆಮೇಲೆ ಬ್ಯಾಕ್ ಟು ಲಾಗಿನ್ ಪೇಜ್ ಅಂತಕ್ಕಂಥದ್ದು ಬರುತ್ತೆ. ಮೊಬೈಲ್ ನಂಬರ್ ಮತ್ತು ನ್ಯೂ ಪಾಸ್ವರ್ಡ್ ಎಂಟ್ರಿ ಮಾಡಿ. ಆಮೇಲೆ ಮೇಲೆ ಕಾಣ್ತಕ್ಕಂಥ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಟಾಪ್ ಪೇಜ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಅಗೇನ್ ಮತ್ತು ಲಾಗಿನ್ ಅಂತಕ್ಕಂಥದ್ದು ಮಾಡಿ ನಂತರ ನಿಮ್ಮ ದೀಕ್ಷಾ ಐ ಡಿಯ ಒಂದು ಹೆಸರಿನ ಮೇಲೆ ಗ್ರೀನ್ ಸಿಗ್ನಲ್ ಅಥವಾ ಗ್ರೀನ್ ಮಾರ್ಕ್ ಬಂದಿರ್ ಬಂದುಬಿಟ್ಟಿದೆ. ಸೊ ಆದಮೇಲೆ ತಮ್ಮ ಒಂದು ಹಳೆ ಮೊಬೈಲ್ ಆಗಿದ್ದರೂ ಕೂಡ ತಾವು ಈ ಒಂದು ವಿಧಾನವನ್ನು ಮಾಡಿ ತಾವು ದೀಕ್ಷಾ ಆ್ಯಪ್ನಲ್ಲಿ ಲಾಗಿನ್ ಆಗ್ಬೋದು. ಧನ್ಯವಾದಗಳು. ಈ ಒಂದು ಮಾಹಿತಿಯನ್ನು ಎಲ್ಲ ಶಿಕ್ಷಕರು ಶೇರ್ ಮಾಡಿ ಅವರಿಗೂ ಕೂಡ ಈ ಒಂದು ಮಾಹಿತಿ ಉಪಯೋಗ ಆಗಲಿ ಅಂತಕ್ಕಂಥದ್ದು ಹೇಳ್ತಾ ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.